ಅಂದ್ಕೋಬೇಕು, ಎಷ್ಟು ಅಂದ್ಕೋಬೇಕು, ಎಷ್ಟು ಹೋಗ್ಬೇಕು, ಇಷ್ಟೇ ಹೋಗ್ಬೇಕು ಅಥವಾ ಇಷ್ಟು ಹೋಗ್ಬೇಕು ಅಥವಾ ಇಷ್ಟು ಹೋಗ್ಬೇಕು, ಹಿಂಗ ಬರಬೇಕು, ಹಿಂಗ ಬರಬೇಕು ಅಥವಾ ಹಿಂಗ ಬರಬೇಕು. ನೋಡಿ ಈ ಪ್ರಮಾಣಗಳು ಹೆಂಗೆ ಅಲ್ವಾ? ಆಕ್ಟಿಂಗ್ ಅಂದ್ರೆ ಸುಮ್ಮನೆ ಮಾಡೋದಲ್ಲ, ಅದಕ್ಕೆ 100% ಅದನ್ನ ಕಂಡುಕೊಳ್ಳೋದು, ಹುಡುಕಬೇಕು. ಎವ್ರಿ ಡೇ ಕೆಲಸ ಮಾಡಿದಾಗ ಮಾತ್ರ ಇವೆಲ್ಲವೂ 100% ಆಗುತ್ತೆ. ಯಾಕೆ ಇವತ್ತು ಮಾಡಿಕೊಂಡು ಒಂದು ವಾರ ಬಿಟ್ಟು ಬರ್ರಿ ಮಾಡಿ ಬರೋದಿಲ್ಲ. ಅದಕ್ಕೆ ಪ್ರತಿದಿನ ರಿಹರ್ಸಲ್ ಯಾಕೆ ಮಾಡಬೇಕು ಅಂದ್ರೆ ಈ ಕಾರಣಕ್ಕೋಸ್ಕರ. ಒಬ್ಬ ಫುಟ್ಬಾಲ್ ಆಡುವವ ಅವನು ಪ್ರತಿದಿನ ಪ್ರಾಕ್ಟೀಸ್ ಮಾಡ್ತಾನೆ, ಅಥವಾ ಒಂದಿನ ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗಿ ಆಡ್ಲಿ, ಗೋಲಲ್ಲ ಏನೂ ಹೊಡೆಯೋಕ್ಕಾಗಲ್ಲ ಅವನಿಗೆ. ಹೊಡೆಯೋಕ್ಕಾಗತ್ತಾ? ಕಾಲಲ್ಲಿ ಹಿಂಗೆ ಒದಿ ಒದಿದಂದ್ರೆ ಸುಲಭನ? ಫುಟ್ಬಾಲ್ ಇಷ್ಟು ಹಿಂಗಿರ್ತದೆ, ನಾನು ಹಂಗೆ ಒದ್ರ ಹೋಗ್ಬೇಕಲ್ಲ, ಅಲ್ಲಿ ರೀಚ್ ಆಗ್ಬೇಕಲ್ಲ, ಅವನು ಅದಕ್ಕೆಷ್ಟು ಪ್ರಾಕ್ಟೀಸ್ ಮಾಡಿರ್ತಾನೆ. ಸೇಮ್ ಇದೆ, ಏನೂ ಅಲ್ಲ. ಆಟ ಇದು, ಇದು ಒಂದು ಆಟ. ಥಿಯೇಟ್ರಲ್ಲಿ ಅಭಿನಯ ಮಾಡೋದು ಒಂದು ಆಟ. ಹೇಗೆ ಗ್ರೌಂಡಲ್ಲಿ ಫುಟ್ಬಾಲು, ವಾಲಿಬಾಲು ಇನ್ಯಾವುದೋ ಆಟ ಆಡ್ತಾನೆ, ಅವನು ಎಷ್ಟು ದಿನ ಪ್ರಾಕ್ಟೀಸ್ ಮಾಡ್ತಾರೆ? ನಮ್ಮ ವೃತ್ತಿ ರಂಗದಲ್ಲೇ ತಗೊಳ್ಳಿ, ಎದ್ದಾಗ ಹೋಗಿ ಪ್ರಾಕ್ಟೀಸ್ ಮಾಡ್ತಾರೆ ಗೊತ್ತಾ? 4 ದಿನ ಪ್ರಾಕ್ಟೀಸ್ ಮಾಡ್ತಾರೆ. ಆಮೇಲೆ ಏನಾಗಿರ್ತಾರೆ ಅಲ್ಲಿ ಒಂದಿನ ಹೊರತೋಗಿರ್ತಾರೆ. ಅದಕ್ಕೆ ಅದು ಶುರು ಹಾಕಿಂತ ಮುಂಚೆ ಒಂದು 2 ತಿಂಗಳ ಮುಂಚೆ ಮಾಡಿ, ಎವ್ರಿ ಡೇ ಮಾಡಿ, ಯಾಕೆ ಗೆಲ್ಲಕ್ಕಾಗಲ್ಲ ಅಲ್ವಾ? ಹಿಂಗೆ ಪ್ರತಿದಿನ ಪ್ರಾಕ್ಟೀಸ್.